ಊರಿಗೆ ಬಂದ ಗೌತಮ ನನ್ನನ್ನ ಮೀಟ್ ಮಾಡಲು ಬರುತ್ತೇನೆಂದು ನನಗೆ ಫೋನ್ ಮಾಡಿದ್ದ. ಆದರೆ ಇಷ್ಟು ಹೊತ್ತಾದರೂ ಯಾಕೆ ಬರಲಿಲ್ಲ?
ಹಾ, ಕ್ಯಾ ಸೀನ್ ಹೈ, ಸೀನ್ ಮೇ ಕ್ಯಾ ಫಿಗರ್ ಹೈ. ನನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂದಿದ್ದ ಈ ನನ್ನ ಮನದನ್ನೇ ಒಬ್ಬಳೇ ಈ ಉದ್ಯಾನವನದಲ್ಲಿ ನಿಂತಿಹಳು. ಕರೆಕ್ಟ್. ಅವಳಿಗೀಗ ಪ್ರಪೋಸ್ ಮಾಡಲು ಇದು ಸುಸಮಯ. ಹಾಯ್ ಗಂಗಾ.
ಈ ತ್ಯಾಗರಾಜನ ಆಗಮನ ಇಲ್ಲಿಗೇಕೆ? ಇವನು ನನ್ನ ಅತ್ತಿಗೆಯ ಸಹೋದರ. ನಮ್ಮ ಪ್ರೇಮದ ವಿಷಯವನ್ನ ಇವನು ಏನಾದರೂ ಅವರಿಗೆ ತಿಳಿಸಿ ಕಿತಾಪತಿಯನ್ನ ಮಾಡಬಹುದು. ಆದಷ್ಟು ಬೇಗ ನಾನು ಇಲ್ಲಿಂದ ಹೋಗುವುದೇ ಒಳ್ಳೆಯದು.
ನಿಲ್ಲು ಗಂಗಾ, ನಿಲ್ಲು. ಎಲ್ಲ ಓಡ್ತೀಯ? ನಿಲ್ಲು ಗಂಗಾ. ನಿನ್ನ ಮನೆಗೆ ನಾನು ಯಾವತ್ತು ಯಾವಾಗ ಪ್ರವೇಶ ಮಾಡಿದ್ದೇನೋ ಅಂದಿನದಿಂದ ನಿನ್ನ ರೂಪಕ್ಕೆ ನಾನು ಮನಸೋತಿರುವೆ. ನಿನಗೀಗ ನಾನು ಪ್ರಪೋಸ್ ಮಾಡುತ್ತಿದ್ದೇನೆ, ನೀನು ನನ್ನ ಬಾಳ ಸಂಗಾತಿಯಾಗಬೇಕೆಂದು.
ತ್ಯಾಗರಾಜ್, ನಾಲಿಗೆಗೆ ಕಡಿವಾಣದಲ್ಲಿ ನೋಡು ನಾಗರಾಜ್, ನೀನು ನನ್ನನ್ನ ಪ್ರಪೋಸ್ ಮಾಡಿದರೂ ಸಹ ನಾನು ನಿನ್ನನ್ನ ತಿರಸ್ಕರಿಸುತ್ತಿದ್ದೇನೆ. ಆ ನಿನ್ನ ಕನಸು ನನಸಾಗಲು ಎಂದಿಗೂ ಸಾಧ್ಯವೇ ಇಲ್ಲ.
ಗಂಗಾ, ಯಾಕೆ, ಏನಾಯ್ತು?
ಯಾಕೆಂದರೆ ಈಗಾಗಲೇ ನನ್ನ ಹೃದಯ ಮಂದಿರದಲ್ಲಿ ಓರ್ವ ಸದ್ಗುಣ ಯುವಕನ ಮೂರ್ತಿ ಸ್ಥಾಪಿತವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಾವಿಬ್ಬರೂ ಸತಿಪತಿಗಳಾಗುತ್ತೇವೆ. ಅದಕ್ಕಾಗಿ ನನ್ನ ಆಸೆಯನ್ನ ಬಿಟ್ಟು ತೊಲಗಾಚೆ ಇಲ್ಲಿಂದ.
ಗಂಗಾ, ಏನು ನುಡಿಯುತ್ತಿರುವೆ? ನಿನ್ನ ಹೃದಯದಲ್ಲಿ ಬೇರೊಬ್ಬನಿಗೆ ಸ್ಥಾನ ಕೊಟ್ಟಿರುವೆಯಾ? No no no, in never, impossible. ಇಲ್ಲ ಗಂಗಾ, ಇಲ್ಲ. ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂದ ನಿನಗೆ ಬೇರೆಯವರ ವಶವಾಗಲು ನಾನೆಂದಿಗೂ ಅವಕಾಶ ಕೊಡಲಾರೆ.
ಏನಂದೆ ನೀನು? ಏನಂದೆ? ನನ್ನ ಹೃದಯದಲ್ಲಿ ನಿನ್ನನ್ನ ಹೊರತುಪಡಿಸಿ ಬೇರೆಯವರಿಗೆ ಅವಕಾಶ ಕೊಡಲಾರೆ ಅಂತ ಹೇಳುವೆಯಾ? ತ್ಯಾಗರಾಜ್, ಮನಸಾರೆ ಪ್ರೀತಿಸಿದವನ ಕೈ ಹಿಡಿದು ಬಾಳುವವನು ನಾನು. ನಾನು ಅದಕ್ಕೆ ಅವಕಾಶ ಕೊಡಲಾರೆ ಅಂತ ಹೇಳಲು ನೀನು ಯಾರು? ನೋಡು ತ್ಯಾಗರಾಜ್, ನಿನಗೆ ಕೊನೆಯ ಮಾತನ್ನ ಹೇಳುತ್ತೇನೆ ಕೇಳು. ನೀನು ನನ್ನ ಅತ್ತಿಗೆ ಸೋದರ ಸಂಬಂಧಿ ಎಂದು ನನ್ನನ್ನ ಮದುವೆ ಆಗುತ್ತೇನೆ ಅಂತ ಹೇಳಿದರು ಈಗ ಮಾತ್ರ ಸುಮ್ಮನೆ ಬಿಡುತ್ತೇನೆ. ಆದರೆ ಇದೇ ಕೆಟ್ಟ ಚಾಳಿಯನ್ನ ಮುಂದುವರಿಸಿದರೆ, ನನ್ನ ಮೇಲೆ ಕೆಟ್ಟ ದೃಷ್ಟಿಯನ್ನ ಹಾಯಿಸಿದರೆ ನನ್ನ ಮನೆಯಲ್ಲಿ ನಿನ್ನ ವಿಷಯವನ್ನ ತಿಳಿಸಿ ಅವರಿಂದ ನಿನಗೆ ತಕ್ಕ ಶಾಸ್ತಿ ಮಾಡಬೇಕಾಗುತ್ತದೆ, ನೆನಪಿರಲಿ.
ಗಂಗಾ, ಮಾತು ಮಾತು ಅತಿಯಾಯಿತು.
ಏ
ನಿನ್ನ ಹೃದಯದಲ್ಲಿ ಬೇರೊಬ್ಬನಿಗೆ ಸ್ಥಾನ ಕೊಟ್ಟುವರೆಯ ಅನ್ನೋ ನಿನ್ನ ಮೇಲೆ ನಾನಿಟ್ಟಿರುವ ಪ್ರೀತಿ ವಿಶ್ವಾಸ, ನಾನು ನಿನ್ನನ್ನೇ ಮದುವೆ ಆಗಬೇಕೆಂದಿದ್ದಿರುವೆ. ಆದರೆ ಏನ್ ಹೇಳಿದೆ ನೀನು ನನಗೆ? ನಿನ್ನ ಮನೆಯವರಿಂದ ನನಗೆ ತಕ್ಕ ಶಾಸ್ತಿ ಮಾಡ್ತೀಯ. ಆ ಶಾಸ್ತಿಗೆ ನಾನೇನು ಹೇಳೋದಲ್ಲ, ನಾನೇನು ಹೇಳಿಯಲ್ಲ. ಗಂಗಾ ನೋಡು, ನಿನಗೆ ಹೇಳ್ತಾ ಇದ್ದೇನೆ, ಇನ್ನು ನೋಡು. ನೀನು ನಾನು ಹೇಳಿದಂತೆ ಕೇಳದಿದ್ರೆ ಸಮಯ ಸಂದರ್ಭ ನೋಡಿ ನಿನ್ನ ಶೀಲವನ್ನು ಸೂರ್ಯಗೈದಿದ್ದರೆ ನಾನು ತನ್ನ ಕಾಮಪುರದ ಕಾಮರಾಜನ ಮಗ ತ್ಯಾಗರಾಜನೇ ಅಲ್ಲ. ನೆನಪಿಟ್ಟುಕೋ ಗಂಗಾ, ಈ ತ್ಯಾಗರಾಜ್ ಏನ್ ಹೇಳ್ತಾನೆ, ಹೇಳದ್ದನ್ನ ಮಾಡಿ ತೋರಿಸ್ತಾನೆ. That is Thyagaraj. <laughs> ನೆನಪಿಟ್ಕೋ ಗಂಗಾ, ನೆನಪಿಟ್ಕೋ.
ದೂರ ಹೋಗಿ ಮಾತನಾಡಬೇಡಿ ನನ್ನ.
ಯಾಕೆ ಗಂಗಾ? ಗಂಗಾ
ನೋಡಿ ಗೌತಮ್, ನೀವು ಬರುವುದಕ್ಕೆ ಲೇಟ್ ಆದರೂ ಸಹ ಅಥವಾ ನೀವು ಊರಿನಿಂದ ಬಂದು 3 ದಿನ ಆದರೂ ಸಹ ನನ್ನನ್ನ ಭೇಟಿ ಆಗಲಿಲ್ಲ ಅಂತ ಖಂಡಿತ ನನಗೆ ದುಃಖವೂ ಇಲ್ಲ, ಬೇಸರವೂ ಇಲ್ಲ.
ಮತ್ ಯಾಕೆ ಗಂಗಾ ಇಷ್ಟೊಂದು ಸಿಟ್ಟಾಗಿದ್ಯಾ?
ನೋಡಿ ಗೌತಮ, ಆ ತ್ಯಾಗರಾಜ ನನ್ನ ಮೇಲೆ ಕಾಮದ ದೃಷ್ಟಿಯನ್ನ ಬೀರಿ ನನ್ನನ್ನ ಮದುವೆಯಾಗುವ ಸಲುವಾಗಿ ಹವಣಿಸುತ್ತಾ ಇದ್ದಾನೆ. ಅವನು ಈ ವಿಷಯವನ್ನ ನನ್ನ ಅಣ್ಣ ಹಾಗೂ ನನ್ನ ಅತ್ತಿಗೆಗೆ ಈ ವಿಷಯವನ್ನ ತಿಳಿಸಿ ನನ್ನನ್ನ ಮದುವೆಯಾಗುವುದಕ್ಕೆ ಪ್ರಯತ್ನ ಮಾಡುವುದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ನೀವು ಆದಷ್ಟು ಬೇಗ ನಮ್ಮ ನಮ್ಮ ಹಿರಿಯರಿಗೆ ನಮ್ಮ ಈ ವಿಷಯವನ್ನ ಪ್ರಸ್ತಾಪಿಸಿ ನಾವಿಬ್ಬರು ವಿವಾಹ ಬಂಧನದಲ್ಲಿ ಬಂದಿಯಾಗುವುದು ವಿಹಿತ ಗೌತಮ, ಬಂದಿಯಾಗುವುದು ವಿಹಿತ.
ಗಂಗಾ, ನೀನು ಹೇಳೋದೇನು ನಿಜ, ಆದ್ರೆ ನಾನು ವಿದೇಶಕ್ಕೆ ಹೋಗ್ಲೇಬೇಕು. ನಮ್ಮ ಕಂಪನಿಯ ನನ್ನ ವಿದೇಶದಲ್ಲಿರೋ ಕಂಪನಿಯಲ್ಲಿ ನನ್ನನ್ನ ಡೆಪ್ಯುಟೇಷನ್ ಮಾಡಿದ್ದಾರೆ ಗಂಗಾ. ನಾನು ಅಲ್ಲಿಗೆ ಹೋಗಿ ಜಾಯಿನ್ ಆಗ್ಲೇಬೇಕು ಗಂಗಾ.
ಹಾಗೆ ಗೌತಮ, ನೀವು ವಿದೇಶದಲ್ಲಿ ಹೋಗಿ ಕಂಪನಿಗೆ ಜಾಯಿನ್ ಆಗುವುದರಲ್ಲಿ ನನಗೆ ತುಂಬಾ ಸಂತೋಷ. ಅದರ ಬಗ್ಗೆ ನಾನು ತುಂಬಾ ಹೆಮ್ಮೆ ಪಡುತ್ತೇನೆ. ಆದರೆ ಗೌತಮ, ನಿಮ್ಮನ್ನ ಬಿಟ್ಟು 3 ತಿಂಗಳು ತನಕ ನಾನು ಹೇಗೆ ಇರಲಿ ಅಂತ ವ್ಯಥೆ ಪಡ್ತಾ ಇದ್ದೇನೆ ಗೌತಮ್, ವ್ಯಥೆ ಪಡ್ತಾ ಇದ್ದೇನೆ.
ಗಂಗಾ, 3 ತಿಂಗಳು ತಾನೆ, 3 ವರ್ಷಗಳೇ ಅಲ್ವಲ್ಲ ಗಂಗಾ. ಛೇ ಛೇ, ನೋಡು, ನೀನು ಇಷ್ಟೆಲ್ಲ ಸಣ್ಣ ವಿಷಯಕ್ಕೆ ಯಾಕೆ ಬೇಸರ ಮಾಡ್ತೀಯ? ಇಲ್ಲಿ ನೋಡು, ಈಗ ಎಲ್ಲ ವಿಡಿಯೋ ಕಾಲ್ನಲ್ಲಿ ಪ್ರತಿನಿತ್ಯ ನಿನ್ನ ಯೋಗಕ್ಷೇಮನ ವಿಚಾರಿಸ್ತಾ ಇರ್ತೀನಿ, ಆಯ್ತಾ?
ನೋಡಿ, ಹಾಗಾದ್ರೆ ಒಂದು ಕೆಲಸ ಮಾಡಿಬಿಡಿ.
ಏನು
ಆ ವಿಡಿಯೋ ಕಾಲನ್ನು ಮಾಡುವ ಬದಲು ಆ ವಿಡಿಯೋ ನನ್ನ ಹತ್ರ ಕೊಡಿ, ನೀವು ಇಲ್ಲೇ ಇಟ್ಬಿಡಿ ಮತ್ತು ಖಂಡಿತವಾಗಲೂ ವಿದೇಶಕ್ಕೆ ಹೋಗುವುದು ಬೇಡ, ಆಯಿತಾ? ಆಯಿತಾ ನನ್ನ ಪ್ರೇಮದ ಪ್ರಿಯತಮ?
ಅದು ಹೇಗೆ ಸಾಧ್ಯ ಗಂಗಾ?
ಆಗಲಿ ಪ್ರಿಯತಮ, ನಮ್ಮಿಬ್ಬರ ಈ ಪ್ರೇಮ ಸಂಗಮದ ಈ ಒಂದು ಸನ್ನಿವೇಶ ಆನಂದಕರವಾಗಲಿ, ಹರ್ಷಪೂರಿತವಾಗಲಿ ಅಂತ ಆ ಕಾಮದೇವನನ್ನ, ಆ ಪ್ರಿಯತಮನನ್ನ ನಾನು ನೆನೆಸಿ.
ಮೈತಾಡಿ ಬಂದ.